ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ನಾನು ಈ ದಿನ ಅತ್ತೆ ಸೊಸೆ ಈ ಟಾಪಿಕ್ ಮೇಲೆ ಕೆಲವು ಅಂಶಗಳನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತು, ಎಲ್ಲರ ಜೀವನದಲ್ಲಿ ಈ ಎರಡು ಅಂದರೆ ಪಾತ್ರಗಳು ಅಂದರೆ ಅತ್ತೆದು ಆಮೇಲೆ ಸೊಸೆದು ತುಂಬ ಮುಖ್ಯವಾದ ಒಂದು ಪಾತ್ರಗಳು. ಯಾವುದೇ ಒಂದು ಕುಟುಂಬದ ಶಾಂತಿ ಮತ್ತು ಸಮಾಧಾನಕ್ಕೆ ಇವರಿಬ್ಬರೂ ಸಹ ತುಂಬ ಅವರ ಜೀವನವನ್ನು ಕುಟುಂಬಕ್ಕೋಸ್ಕರನೇ ತುಂಬ ಯೋಚನೆ ಮಾಡ್ತಿರ್ತಾರೆ. ಆಮೇಲೆ ಎಷ್ಟೋ ವಿಷಯಗಳನ್ನು ಕುಟುಂಬದ ಸಂತೋಷಕ್ಕಾಗಿ ಅವರು ತ್ಯಾಗನೂ ಮಾಡಿರ್ತಾರೆ. ಅತ್ತೆ ಇರ್ಬೋದು, ಸೊಸೆ ಇರ್ಬೋದು, ಇಬ್ಬರದು ಸಹ ತುಂಬ ಒಂದು ಒಳ್ಳೆಯ ಮನಸ್ಥಿತಿ ಮತ್ತು ಕುಟುಂಬದಲ್ಲಿಯ ಎಲ್ಲರನ್ನು ಸಮಾನವಾಗಿ ತೆಗೆದುಕೊಳ್ಳುವ ಮನಸ್ಥಿತಿಯನ್ನು ಇವರಿಬ್ಬರು ಹೊಂದಿರ್ತಾರೆ. ಆದರೆ ಕೆಲವೊಂದು ಸರಿ ಈಗಿನ ಜೀವನ ಶೈಲಿ ಮತ್ತು ನಕಾರಾತ್ಮಕ ಆಲೋಚನೆಗಳಿಂದ ಕೆಲವು ಸರಿ ಅತ್ತೆ ಆಮೇಲೆ ಸೊಸೆ ಇಬ್ಬರಿಗೂ ಸಹ ಭಿನ್ನಾಭಿಪ್ರಾಯಗಳು ಮೂಡುತ್ತೆ. ಎಲ್ಲರ ಮನೆಯಲ್ಲೂ ಸಹ ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ. ಆ ಭಿನ್ನಾಭಿಪ್ರಾಯಗಳನ್ನು ಅದೇ ಮನಸ್ಸಲ್ಲಿಟ್ಕೊಂಡು ಹಲವು ಸರಿ ಕೌಟುಂಬಿಕ ಕಲಹಗಳು ಜಾಸ್ತಿ ಆಗಿ ಈ ಕಡೆ ಅತ್ತೆಗೂ ಸಮಾಧಾನ ಇರಲ್ಲ, ಆಮೇಲೆ ಸೊಸೆಗೂ ಸಹ ಇಲ್ಲ ನಾನು ಇವ್ರ ಜೊತೆಗೆ ಇರಬಾರ್ದು, ಮನೆ ಬಿಟ್ಟು ಹೋಗಿಬಿಡಬೇಕು, ಈ ಥರದ ಆಲೋಚನೆಗಳು ಶುರು ಆಗುತ್ತೆ. ಈ ಒಂದು ವಿಷಯ ಈಗಿನ ಪರಿಸ್ಥಿತಿಗೆ ತುಂಬ ಪ್ರಸ್ತುತ ಮತ್ತು ಇದರ ಕೆಲವು ಅಂಶಗಳು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಹಲವಾರು ವಿಷಯಗಳ ಬಗ್ಗೆ ಯೋಚನೆ ಮಾಡಿ, ಆಮೇಲೆ ರಿಸರ್ಚಸ್ ಯಾವೆಲ್ಲ ಆಗಿದೆ, ಆಮೇಲೆ ಯಾವೆಲ್ಲ ವಿಷಯಗಳ ಮೇಲೆ ಈಗಿನ ಹೆಣ್ಮಕ್ಳು ಅಂದರೆ ಸೊಸೆ ಇರ್ಬೋದು ಅಥವಾ ಅತ್ತೆ ಇರ್ಬೋದು, ಯಾವೆಲ್ಲ ವಿಷಯಗಳ ಬಗ್ಗೆ ಬಹಳ ಯೋಚನೆಗೀಡಾಗಿದ್ದಾರೆ, ಆಮೇಲೆ ಅದರಿಂದ ಹೊರಗೆ ಬರಲು ಏನೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದನ್ನು ನೋಡಿದ್ರೆ ಈ ವಿಷಯ ಈಗಿನ ಪರಿಸ್ಥಿತಿಗೆ ತುಂಬ ಪ್ರಸ್ತುತ ಅನ್ನಿಸ್ತಾ ಇದೆ. ಆಮೇಲೆ ಹಲವು ಮಹಿಳೆಯರನ್ನು ಮಾತಾಡಿಸಿದಾಗ, ಆಮೇಲೆ ಸೊಸೆಯ ಸ್ಥಾನದಲ್ಲಿರುವ ಹೆಣ್ಣು ಮಕ್ಕಳಿಗೆ ಮಾತಾಡಿಸಿದಾಗ ಅವರಲ್ಲಿರುವ ದುಗುಡ, ಆಮೇಲೆ ಭಯ, ದುಃಖ, ಆಮೇಲೆ ಕೆಲವು ಸರಿ ಖಿನ್ನತೆ, ಆಮೇಲೆ ಕೀಳರಿಮೆ, ಈ ಎಲ್ಲ ಅಂಶಗಳು ಒಂದೊಂದಾಗಿ ಕೆಲವು ದಿನಗಳ ನಂತರ ಹೊರಗೆ ಬರ್ತಾ ಇರುತ್ತೆ ಮಾತಾಡಬೇಕಾದ್ರೆ. ಸೊ ಕೆಲವು ವರ್ಷಗಳ ಆಗುವವರೆಗೂ ಇವೆಲ್ಲನೂ ಸಹ ಅವರ ಮನಸ್ಸಿನಲ್ಲಿದ್ದರೆ ತುಂಬ ಮಾನಸಿಕವಾಗಿ ಅವರೂ ಸಹ ನೊಂದ್ಕೊಳ್ತಾರೆ, ಮನೆಯಲ್ಲೂ ಸಹ ಸಮಾಧಾನದ ಶಾಂತಿಯ ವಾತಾವರಣ ಇರಲ್ಲ.
ಈಗ ಯಾವುದೇ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಆಮೇಲೆ ಕಲಹಗಳು ಬಂದೇ ಬರುತ್ತೆ. ಅದು ಸರ್ವೇ ಸಾಮಾನ್ಯ, ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ, ಬಂದೇ ಬರುತ್ತೆ, ಎಲ್ಲ ಕುಟುಂಬದಲ್ಲಿ ಬರುತ್ತೆ. ಅದಕ್ಕೆ ಬಡವ ಶ್ರೀಮಂತ ಅನ್ನುವ ಒಂದು ಭೇದ ಭಾವ ಇಲ್ಲ. ಆಮೇಲೆ ವಿದ್ಯಾಭ್ಯಾಸ ಇದೆ, ವಿದ್ಯಾಭ್ಯಾಸ ಇಲ್ಲದವರು, ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ ಏನೂ ಇಲ್ಲ. ಎಲ್ಲರ ಕುಟುಂಬದಲ್ಲೂ ಸಹ ಭಿನ್ನಾಭಿಪ್ರಾಯಗಳು ಬರುತ್ತೆ. ಈ ಭಿನ್ನಾಭಿಪ್ರಾಯಗಳು ಯಾಕೆ ಬರುತ್ತೆ ಅಂದರೆ, ನಾವು ನಮ್ಮ ಸಮಾನ ವಯಸ್ಕರ ಹತ್ರ ಮಾತಾಡಬೇಕಾದ್ರೆ ತುಂಬ ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ, ಆಮೇಲೆ ಯಾವುದೇ ಒಂದು ಕಂಡೀಷನ್ಸ್ ಇಲ್ಲದೆ ಮಾತಾಡ್ತಾ ಇರ್ತೀವಿ. ಯಾಕಂದರೆ ಸಮಾನ ಮನಸ್ಕರಲ್ಲಿ ಆ ಒಂದು ಸ್ನೇಹ, ಬಾಂಧವ್ಯ, ನಂಬಿಕೆ ಎಲ್ಲ ಇರುತ್ತೆ. ಆದರೆ ಕುಟುಂಬದಲ್ಲಿ ಏನಾಗುತ್ತೆ ಅಂದರೆ, ನಮ್ಕಿನ ಸ್ವಲ್ಪ ಹಿರಿಯರು ಅಂದರೆ ವಯಸ್ಸಲ್ಲಿ ದೊಡ್ಡವರು, ಅವರ ಯೋಚನಾ ಶೈಲಿ ವಿಭಿನ್ನವಾಗಿರುತ್ತೆ. ಆಮೇಲೆ ಅವರು ಬೆಳೆದು ಬಂದ ಪರಿಸರಗಳು ವಿಭಿನ್ನವಾಗಿರುತ್ತೆ. ಆಮೇಲೆ ನಮ್ಮ ಪರಿಸರ ಯೋಚನಾ ಶಕ್ತಿಗಳು, ಆಮೇಲೆ ನಮ್ಮ ಪರಿಸರ ನಮಗೆ ಪ್ರಭಾವ ಬೀರಿದ ಅಂಶಗಳು, ಅವರಿಗೆ ಅವರ ಜೀವನದ ಮೇಲೆ ಪ್ರಭಾವ ಬೀರಿದ ಅಂಶಗಳು, ಇವೆಲ್ಲನೂ ಸಹ ಬೇರೆ ಬೇರೆ ಆಗಿರುತ್ತೆ. ಸೊ ಯಾವುದೇ ಒಂದು ಕುಟುಂಬದಲ್ಲಿ ಬೇರೆ ಬೇರೆ ವಯಸ್ಸಿನ ಸದಸ್ಯರು ಇರ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ, ಅವರ ಯೋಚನಾ ಶೈಲಿ, ಅವರ ಜೀವನ ಶೈಲಿಯಲ್ಲಿ ಪ್ರಭಾವ ಬೀರಿದ ಅಂಶಗಳು, ಆಮೇಲೆ ಅವ್ರಿಗೇನು ಅನಿಸುತ್ತೋ ಆ ಅಭಿಪ್ರಾಯಗಳನ್ನು ಅವರು ಮಾತಾಡ್ತಾ ಇರ್ತಾರೆ. ಇದು ಎಲ್ಲ ಕುಟುಂಬ ಸದಸ್ಯರಿಗೂ ಅನ್ವಯಿಸುತ್ತೆ. ಆಗ ಏನಾಗುತ್ತೆ, ಭಿನ್ನಾಭಿಪ್ರಾಯಗಳು ಸ್ಟಾರ್ಟ್ ಆಗುತ್ತೆ. ಸೊ ಹೀಗೆ ಭಿನ್ನಾಭಿಪ್ರಾಯಗಳು ಒಂದು ಕುಟುಂಬದಲ್ಲಿ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ ಅತ್ತೆ ಸೊಸೆಯ ಒಂದು ಭಿನ್ನಾಭಿಪ್ರಾಯಗಳು ಹಲವು ಈಗ ಈ ವರ್ಷದಿಂದ ವರ್ಷಕ್ಕೆ ಅಂತ ನೋಡ್ಕೊಳ್ತಾ ಹೋದರೆ ಇದು ಸರ್ವೇ ಸಾಮಾನ್ಯ. ಎಲ್ಲ ಒಂದು ಕಾಲದಲ್ಲಿಯೂ ಸಹ ಅತ್ತೆ ಸೊಸೆ ಇದು ಒಂದು ಟಾಪಿಕ್ ವಿಷಯ ಇದ್ದೇ ಇರುತ್ತೆ. ನೀವು ಎಲ್ಲೇ ನೋಡ್ರಿ, ಇಲ್ಲಿ ನಕಾರಾತ್ಮಕವಾಗಿ ಒಂದೇ ಅಲ್ಲ, ಸಕಾರಾತ್ಮಕವಾದ ಆಲೋಚನೆಗಳು ಸಹ ಇದೆ. ಎಷ್ಟೋ ಸಕಾರಾತ್ಮಕ ಬೆಳವಣಿಗೆ ಸೊಸೆಂದ್ರಲ್ಲಿ ಬೆಳೆಯೋಕ್ಕೆ ಅತ್ತೆ ಸಹ ಕಾರಣ ಇರ್ತಾರೆ. ಆಮೇಲೆ ಅತ್ತೆನೂ ಸಹ ಏನೋ ಒಂದು ಸಾಧಿಸೋಕ್ಕೆ ಅವರ ಸೊಸೆನೂ ಸಹ ಸಹಾಯ ಮಾಡಿರ್ತಾರೆ. ಆ ಥರದ ಒಂದು ಸಕಾರಾತ್ಮಕ ಬೆಳವಣಿಗೆಗಳು ಸಹ ನಮ್ಮ ಭಾರತ ದೇಶದಲ್ಲಿ ಇದ್ದೇ ಇದೆ. ಆದರೆ ಈಗಿನ ಪರಿಸ್ಥಿತಿ, ಪ್ರಸ್ತುತ ಪರಿಸ್ಥಿತಿ ಹೇಗಿದೆ ಅಂದರೆ, ಅತ್ತೆ ಸೊಸೆ ಇದ್ದರೆ ಮನೆಯಲ್ಲಿ, ಅಂದರೆ ಅತ್ತೆ ಸೊಸೆ ಇಬ್ಬರೂ ಸಹ ಒಂದೇ ಮನೆಯಲ್ಲಿ ಇರೋದಕ್ಕೆ ಆಗೋದೇ ಇಲ್ಲ. ಆ ಪರಿಸ್ಥಿತಿಗಳು ಈಗ ಸೃಷ್ಟಿಯಾಗಿವೆ. ಇದಕ್ಕೆ ಹಲವಾರು ಕಾರಣಗಳು ಇರಬಹುದು, ವೈಯಕ್ತಿಕ ಕಾರಣಗಳು ಇರಬಹುದು, ಆಮೇಲೆ ಹಲವಾರು ಅವರದೇ ಆದ ಕಾರಣಗಳು ಅವ್ರಿಗೆ ಇರುತ್ತೆ. ನಮಗೆ ಕೇಳಿದಾಗ ಆ ಕಾರಣಗಳು ಚಿಕ್ಕದು ಅನ್ನಿಸ್ಬೋದು. ಆದರೆ ಒಂದು ಕುಟುಂಬದಲ್ಲಿ ಏನೇ ಸಮಸ್ಯೆ ಬಂದಾಗ ಅದಕ್ಕೆ ಅವರು ಕೊಡುವ ಕಾರಣಗಳು ಅವರಿಗೆ ಸರಿಯಾಗಿ ಕಾಣಿಸ್ತಿರತ್ತೆ, ಬೇರೆಯವರಿಗೆ ಅದು ಅಷ್ಟು ಸಮಂಜಸವಾಗಿ ಅನಿಸಲ್ಲ. ಆದರೆ ಅದು ಅವರವರ ವೈಯಕ್ತಿಕ ವಿಚಾರಗಳು. ಆದರೆ ನಾವು ಒಂದು ಕುಟುಂಬದಲ್ಲಿ ಅತ್ತೆ ಆಮೇಲೆ ಸೊಸೆಯ ಸ್ಥಾನದಲ್ಲಿ ಇರಬೇಕಾದ್ರೆ ನಾವು ಯಾವುದೇ ಒಂದು ಜಗಳ, ಕಲಹ, ಏನೇ ಸಮಸ್ಯೆ ಬಂದಾಗ ಈ ಥರದ ಒಂದು ತಪ್ಪು ನಿರ್ಧಾರ ಅಂದರೆ ನಮ್ಮ ಒಂದು ಸಂಬಂಧವನ್ನು ಬಿಟ್ಟು ಬೇರೆ ಇರೋದ್ರಿಂದ, ಅಂದರೆ ಅತ್ತೆ ಸೊಸೆ ಬೇರೆ ಬೇರೆ ಇರೋದ್ರಿಂದ ಅಲ್ಲಿ ಕುಟುಂಬದ ಸದಸ್ಯರ ಮೇಲೂ ಸಹ ಇದು ಪ್ರಭಾವ ಬೀರುತ್ತೆ. ಆಮೇಲೆ ಇದು ಮಾನಸಿಕ ನೆಮ್ಮದಿಯನ್ನು ದೂರ ಮಾಡುತ್ತೆ. ಆಮೇಲೆ ಆ ಕುಟುಂಬದಲ್ಲಿ ಇರುವ ಮಕ್ಕಳು ಸಹ ಅವರು ಮಾನಸಿಕವಾಗಿ ನಿಜವಾಗ್ಲೂ ನೊಂದ್ಕೊಳ್ತಾರೆ. ಎಲ್ಲರ ಜೊತೆ ಸಮಾನವಾಗಿ ಬೆರೆಯುವ ಒಂದು ಬಾಂಧವ್ಯ ಅವರಲ್ಲಿ ಇರಲ್ಲ. ಸೊ ಏನೇ ಒಂದು ಸಮಸ್ಯೆ ಬಂದಾಗ ಇದರಲ್ಲಿ ಇಬ್ಬರ ಪಾತ್ರ ಬಹಳ ಮುಖ್ಯ. ಏನೇ ಒಂದು ನಕಾರಾತ್ಮಕ ಒಂದು ಬೆಳವಣಿಗೆ ಕುಟುಂಬದಲ್ಲಿ ಆದಾಗ ಕುಟುಂಬದಲ್ಲೇ ಅದರ ಒಂದು ಮಾತುಕತೆ ಮೊದಲು ನಡಿಬೇಕು. ಏನೇ ಒಂದು ತಪ್ಪು ಯಾವುದಾದ್ರೂ ನಡವಳಿಕೆ ಆದಾಗ ಮನೆಯಲ್ಲಿ ಅದರ ಬಗ್ಗೆ ಪ್ರೀತಿಯಿಂದ ಮನೆಯಲ್ಲೇ ಮಾತಾಡಿದರೆ ಅದಕ್ಕೆ ಒಂದು ಪರಿಹಾರ ನಾವು ಹುಡ್ಕೋಬೋದು. ಇದು ಮೊದಲನೆಯ ಒಂದು ಸ್ಟೆಪ್. ನಾವು ಈ ಜಗಳವನ್ನು ಅಂದರೆ ಅತ್ತೆ ಸೊಸೆ ಜಗಳವನ್ನು ಅಲ್ಲಿಗೆ ಮುಗ್ಸೋಕ್ಕೆ. ಇಲ್ಲ ಅಂದಾಗ ಏನಾಗುತ್ತೆ, ಇಲ್ಲಿ ಒಂದು ಬಾಂಧವ್ಯದಲ್ಲಿ ಬಿರುಕು ಮೂಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವುದೇ ಒಂದು ವ್ಯಕ್ತಿ ಅವರಿಗೆ ಇಷ್ಟ ಆಗುವ ಕೆಲವು ವಿಚಾರಗಳನ್ನು ನಾವು ಅಪೋಸ್ ಮಾಡಿದಾಗ ಏನಾಗುತ್ತೆ, ಅವರ ಯಾರು ನಮ್ಮ ವಿರುದ್ಧವಾಗಿ ಮಾತಾಡ್ತಿರ್ತಾರೋ ಅವರ ವಿರುದ್ಧನೇ ನಾವು ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ಇದು ಮಾನವನ ಸಹಜ ಗುಣ. ನಮಗೇನು ಬೇಕೋ, ನಮಗೆ ಯಾವ ಉತ್ತರ ಬರಬೇಕೋ ಆ ಉತ್ತರಗಳು ಅಥವಾ ಮಾತುಗಳು ಬೇರೆಯವರಿಂದ ಬರಲಿಲ್ಲ ಅಂದರೆ ಸಹಜವಾಗಿ ನಾವು ಬೇರೆ ವ್ಯಕ್ತಿಯನ್ನು ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇವ್ರಿಗೇನು ಗೊತ್ತಿಲ್ಲ, ಇವ್ರು ನಾನು ಹೇಳಿದ್ದೇ ಕೇಳಲ್ಲ, ಇವ್ರು ಹೇಳಿದ್ದೇ ನಾವು ಕೇಳಬೇಕು, ಈ ಥರ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಯಾವುದೇ ಒಂದು ವ್ಯಕ್ತಿಯ ಮತ್ತು ಸಮಸ್ಯೆಯ ಬಗ್ಗೆ ಮಾತುಕತೆ ಅಲ್ಲ. ಇಲ್ಲಿ ಎರಡು ವ್ಯಕ್ತಿತ್ವಗಳ ಅಂದರೆ ಒಂದು ಅತ್ತೆದು ಆಮೇಲೆ ಸೊಸೆದು, ಇಬ್ಬರದು ಸಹ ದೊಡ್ಡ ಪಾತ್ರಗಳು ಕುಟುಂಬದ ಒಂದು ಸಂತೋಷಕ್ಕೆ, ಮಾನಸಿಕ ನೆಮ್ಮದಿಗೆ ಅವರಿಬ್ಬರೂ ಸಹ ತುಂಬ ಅವರದೇ ಆದ ಜೀವನ ಶೈಲಿಯನ್ನು ರೂಢಿಸ್ಕೊಳ್ತಿರ್ತಾರೆ. ಆಮೇಲೆ ಸಮಾಧಾನಕರವಾಗಿ ಮನೆಯಲ್ಲಿ ಎಲ್ಲ ವಿಷಯಗಳು ಸರಿದೂಗಿಸುವ ಕೌಶಲ್ಯ ಅವರಿಗೆ ಇದ್ದೇ ಇರುತ್ತೆ.
ಆದರೆ ಹಲವು ಸರಿ ಏನೋ ಒಂದು ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯಗಳು ಬಂದಾಗ ಚೆನ್ನಾಗಿರುವ ಅತ್ತೆ ಸೊಸೆಯಂದರು ಸಹ ಹಲವು ಕಲಹಗಳನ್ನು ಸೃಷ್ಟಿ ಮಾಡಿಕೊಂಡು ತುಂಬ ಬೇರೆ ಬೇರೆ ಆಗೋದು, ಇದರಿಂದ ಮಾನಸಿಕ ನೆಮ್ಮದಿಗೆ ದೂರ ಆಗೋದು, ಆಮೇಲೆ ಹಲವು ವರ್ಷಗಳಾದಮೇಲೆ ಖಿನ್ನತೆಗೆ ಬಂದುಬಿಡೋದು. ಅತ್ತೆ ನಾನು ಸೊಸೆಗೆ ಹೀಗೆ ಮಾಡಬಾರ್ದಾಗಿತ್ತು, ಹೀಗೆ ಅನ್ನಬಾರ್ದಾಗಿತ್ತು ಅಂತ ಬೇಜಾರಲ್ಲಿರೋದು. ಸೊಸೆ ನಾನು ನಮ್ಮ ಅತ್ತೆಗೆ ಸರಿಯಾಗಿ ನೋಡ್ಕೋಬೇಕಾಗಿತ್ತು, ನೋಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆ ಹಿಂಗೆ ಮಾಡಿದೆ ನಾನು, ಅವ್ರು ದೊಡ್ಡವರಾಗಿ ಅವ್ರ ಮಾತು ನಾನು ಕೇಳಬೇಕಾಗಿತ್ತು, ಈ ಥರ ವಿಷಯಗಳು ಹಲವಾರು ಈಗೀಗ ಜಾಸ್ತಿ ಆಗ್ತಾಯಿದೆ. ಇದಕ್ಕೆ ಇಂಥದ್ದೇ ಕಾರಣ ಅಂತ ಖಚಿತ ಕಾರಣಗಳು ಅಂತ ನಾವು ಹುಡುಕೋಕೆ ಹೋದರೆ ನಮ್ಮ ಜೀವನ ಶೈಲಿ ಇರಬಹುದು. ನಾವು ಆರ್ಥಿಕವಾಗಿ ಎಲ್ಲರೂ ಸಬಲರಾಗಿದ್ದೀವಿ, ಹೊರಗಡೆ ಇದ್ದು ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗುವ ಶಕ್ತಿ ಇದೆ. ಆಮೇಲೆ ಈ ನಾವು ಮಾಧ್ಯಮಗಳ ಪ್ರಭಾವದಿಂದ ಈಗ ನಮಗೇನೇ ಅನಿಸಿದ್ದು ಬೇರೆಯವರಿಗೆ ಹೇಳಿದಾಗ ಆ ಕಡೆ ಇರುವ ವ್ಯಕ್ತಿ ಅಂದರೆ ನಮ್ಮ ವಿಷಯಗಳನ್ನು ಕೇಳಿದಾಗ ಅವರು ಅದೇ ವಿಷಯವನ್ನು ಹೋಗಿ ನಮಗೆ ಅಂದರೆ ನಾವು ಹೇಳಿರೋ ವಿಷಯಕ್ಕೆ ಇನ್ನೂ ಬೇರೆ ಬೇರೆ ಏನಾದರೂ ಸೇರಿಸಿ ನಮ್ಮ ಅಂದರೆ ಮನೆಯಲ್ಲಿರುವ ಕುಟುಂಬದವರಿಗೆ ಹೇಳಿದರೆ ಇದರಿಂದ ಕಲಹಗಳು ಇನ್ನೂ ಜಾಸ್ತಿ ಆಗತ್ತೆ. ಈ ಒಂದು ಪರಿಸ್ಥಿತಿ ಈಗಿನ ಕಾಲದಲ್ಲಿ ಜಾಸ್ತಿ ಆಗಿದೆ. ಯಾಕೆ ಅಂದರೆ ನಾವೆಲ್ಲ ಸೆಲ್ ಫೋನ್ಸ್ ಯೂಸ್ ಮಾಡ್ತೀವಿ. ಆಮೇಲೆ ಇದರಲ್ಲಿ ತುಂಬ ಜನ ಏನು ನಿಖರವಾದ ಒಂದು ಸಬ್ಜೆಕ್ಟ್ ಬಗ್ಗೆ ಸಬ್ಜೆಕ್ಟ್ ಇಲ್ಲ, ಏನಾದರೂ ಒಂದು ಮಾತಾಡೋದಿದೆ ಇವಾಗ ಈ ಸುದ್ದಿ ಮುಟ್ಟಿಸ್ಬೇಕು ಹಂಗಿದ್ರೆ ಕಾಲ್ ಮಾಡೋದು ಓಕೆ. ಆದರೆ ಬೇರೆ ಬೇರೆ ವಿಷಯಗಳನ್ನು ಮಾತಾಡೋಕ್ಕೆ, ಆಮೇಲೆ ಅದರಿಂದ ಕಲಹಗಳು ಮನೆಯಲ್ಲಿ ಹೆಚ್ಚಾಗೋಕ್ಕೆ ಈ ಥರದ್ದೆಲ್ಲ ಕೆಲವು ನಡೀತಾ ಇರುತ್ತೆ ಕೆಲ ಕುಟುಂಬಗಳಲ್ಲಿ. ಇದರಿಂದ ಬೇರೆ ಕುಟುಂಬದಲ್ಲಿ ಕಲಹಗಳು ಜಾಸ್ತಿ ಆಗತ್ತೆ. ಈ ಥರದ ಪರಿಸ್ಥಿತಿ ಈಗಿನ ಜೀವನ ಶೈಲಿಯಲ್ಲಿ ನಾವು ನೋಡಬಹುದು. ನಮ್ಮ ಕುಟುಂಬದಲ್ಲಿ ಯಾವುದೇ ಒಂದು ಸಮಸ್ಯೆ ಬಂದಾಗ ಅದನ್ನು ಮೊದಲು ಕುಟುಂಬದ ಸದಸ್ಯರೊಂದಿಗೆ ನಾವು ಮಾತಾಡಬೇಕಾಗತ್ತೆ. ಏನೇ ಒಂದು ಸಮಸ್ಯೆ ಇರಲಿ, ಆಮೇಲೆ ಯಾವುದೇ ಒಂದು ತಪ್ಪಿರಲಿ, ನಾವು ಮನುಷ್ಯರು. ಆಮೇಲೆ ಒಂದು ಮನುಷ್ಯ ಅಂದರೆ ಒಂದು ಕಾಲದಲ್ಲಿರುವ ನಿರ್ಣಯಗಳು ಕೆಲವು ಕಾಲ ಆದಮೇಲೆ ಚೇಂಜ್ ಆಗ್ಬೋದು. ನಾವೀಗ 5 ವರ್ಷಕ್ಕೆ ನಮಗೇನು ಇಷ್ಟ ಆಗ್ತಾ ಇರುತ್ತೋ ಅದು ಒಂದು 5 ವರ್ಷ, ಸ್ವಲ್ಪ 10 ವರ್ಷ ಆದಮೇಲೆ ಇಲ್ಲ 15 ವರ್ಷ ಆದಮೇಲೆ ಅದು ನಮಗೆ ತಪ್ಪು ಅಂತ ಅನ್ನಿಸ್ಬಹುದು. ಯಾಕಂದರೆ ನಮಗೆ ನಮ್ಮ ಪ್ರೌಢಿಮೆ ಜಾಸ್ತಿ ಇರಲ್ಲ, ನಮಗೆ ಯೋಚನಾ ಶಕ್ತಿ ಈಗಿರೋದು ಇನ್ನೂ 10 ವರ್ಷಕ್ಕೆ ಬೇರೆ ಆಗಿರುತ್ತೆ. ಸೊ ಯಾವುದೇ ಒಂದು ವ್ಯಕ್ತಿ ಏನೋ ಒಂದು ಹೇಳ್ತಾ ಇದ್ದಾರೆ ಅಂದರೆ ಅದು ಸರಿ ತಪ್ಪು ಅದಲ್ಲ ಮುಖ್ಯ. ಫಸ್ಟ್ ಅವರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಮೊದಲು ಕೇಳಿಸ್ಕೋಬೇಕು. ಯಾಕೆ ಅಂದರೆ ಯಾವುದೇ ಒಂದು ವ್ಯಕ್ತಿ ಏನಾದರೂ ಒಂದು ಹೇಳ್ತಿರ್ಬೇಕಾದ್ರೆ ಅದ್ರ ಬಗ್ಗೆ ಅವರಿಗೆ ಅತಿಯಾದ ಆಸಕ್ತಿ ಮತ್ತು ನಂಬಿಕೆ ಇರುತ್ತೆ. ಇದು ಕರೆಕ್ಟು, ಇದು ತಪ್ಪು, ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನಾವು ಮುಂಚೆ ಕೇಳಿಸ್ಕೋಬೇಕಾಗತ್ತೆ. ಸೊ ಮನೆಯಲ್ಲಿ ಅತ್ತೆ ಆಮೇಲೆ ಸೊಸೆ ಏನೇ ಒಂದು ಕಲಹಗಳು ಬರಲಿ, ಕಲಹಗಳು ಬಂದೇ ಬರುತ್ತೆ. ಕಲಹಗಳು ಬರದೇ ಇರುವ ಕುಟುಂಬನೇ ಇಲ್ಲ. ಅದರಲ್ಲೂ ಅತ್ತೆ ಸೊಸೆಯಲ್ಲಿ ಚಿಕ್ಕ ಚಿಕ್ಕ ವಿಷಯಗಳಿಗೆ ಕಲಹಗಳು ಬರುತ್ತೆ. ಯಾಕೆ ಅಂದರೆ ಅತ್ತೆ ಅವರು ಅವರ ಜೀವನ ಮಾಡಿದ ಒಂದು ಕಾಲಘಟ್ಟ ಮತ್ತು ಸೊಸೆ ಈಗ ಜೀವನ ಮಾಡುತ್ತಿರುವ ಕಾಲಘಟ್ಟ ಇವೆರಡೂ ಭಿನ್ನವಾಗಿದೆ. ಅವರು ಬೆಳೆದು ಬಂದ ಜೀವನ ಶೈಲಿ ಬೇರೆ ಆಗಿರುತ್ತೆ, ನಮ್ಮ ಜೀವನ ಶೈಲಿ ಬೇರೆ ಆಗಿರುತ್ತೆ. ಆಮೇಲೆ ಅವರ ಆಲೋಚನೆಗಳ ವಿಧಾನಗಳು ಮತ್ತು ಅವರ ಹವ್ಯಾಸಗಳು ಬೇರೆ ಬೇರೆ ಆಗಿರುತ್ತೆ, ಸೊಸೆದು ಬೇರೆ ಆಗಿರುತ್ತೆ. ಹೀಗಿರುವಾಗ ಸಮಾನ ಮನಸ್ಕರು ಅವರಾಗಿರಲ್ಲ. ಆಮೇಲೆ ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡಾಗ, ಚರ್ಚೆಗೆ ಒಂದು ಗುರಿಯಾದಾಗ ಏನಾಗುತ್ತೆ, ಭಿನ್ನಾಭಿಪ್ರಾಯಗಳು ನಿಜವಾಗ್ಲೂ ಬರುತ್ತೆ. ಇವ್ರದ್ದು ಸರಿ ಇವ್ರದ್ದು ತಪ್ಪು ಅನ್ನೋಕ್ಕಾಗಲ್ಲ, ಇವ್ರದ್ದು ಸರಿ ಇವ್ರದ್ದು ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ. ಆದರೆ ಅದು ಏನೇ ಭಿನ್ನಾಭಿಪ್ರಾಯಗಳು ಬಂದರೂ ಸಹ ಅತ್ತೆ ಮತ್ತು ಸೊಸೆ ಮನೆಯಲ್ಲಿ ಎಷ್ಟೇ ಜಗಳ ಆಡಿದರೂ ಸಹ ಪರವಾಗಿಲ್ಲ, ಆಮೇಲೆ ಮಾತಾಡಬೇಕಾಗತ್ತೆ. ನಾವು ಅದೇನೇ ಸಮಸ್ಯೆ ಬಂದರೂ ಸಹ ಪರವಾಗಿಲ್ಲ, ನಮ್ಮ ಒಂದು ಸಂಬಂಧಕ್ಕೆ ನಾವು ಗೌರವವನ್ನು ಕೊಡಬೇಕು. ಆಮೇಲೆ ಈ ಒಂದು ಸಂಸ್ಕಾರ ಅಂತ ನಾವು ಏನು ಕರಿತೀವಿ, ಅದು ಎಷ್ಟೇ ಏನೇ ಇದ್ದರೂ ಸಹ ಕಲಹಕ್ಕೆ ಕಾರಣಗಳು ದೊಡ್ಡವರಿಗೆ ನಾವು ಒಂದು ಗೌರವವನ್ನು ನಮ್ಮ ಮನಸ್ಸಿನಲ್ಲಿ ನಿಜವಾಗ್ಲೂ ಇಟ್ಕೊಂಡಿರಬೇಕಾಗತ್ತೆ. ಇದು ನಮಗೆ ಗೊತ್ತಿರದೇನೋ ಗೊತ್ತಿದ್ದು ನಮ್ಮ ಕುಟುಂಬದ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ನಾವು ಮನೆಯಲ್ಲಿರುವ ಅತ್ತೆ ಸೊಸೆ ಜಗಳ ಆಡಿದರೆ ಮನೆಯಲ್ಲಿರುವ ಎಲ್ಲ ವ್ಯಕ್ತಿಗಳಿಗೂ ಇದರ ಪ್ರಭಾವ ಬೀರುತ್ತೆ. ಅದರಲ್ಲಿ ಮುಖ್ಯವಾಗಿ ಪ್ರಭಾವ ಬೀರೋದು ಮಕ್ಕಳ ಮೇಲೆ. ಮಕ್ಕಳು ನಮ್ಮನ್ನು ನೋಡಿ ಕಲಿತಿರ್ತಾರೆ, ನಾವು ಹೇಗಿರಬೇಕು, ಹೇಗೆ ರೆಸ್ಪೆಕ್ಟ್ ಕೊಡಬೇಕು ದೊಡ್ಡವರಿಗೆ, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು. ಆಮೇಲೆ ಯಾವುದೇ ಒಂದು ವಿಷಯವನ್ನು ನಾವು ಚರ್ಚೆಗೆ ಗುರಿಪಡಿಸಿದಾಗ ಅದರಿಂದ ಕೆಟ್ಟದ್ದು ಒಳ್ಳೆಯದಕ್ಕಿಂತ ಮುಖ್ಯವಾಗಿ ಫಸ್ಟ್ ಯೋಚನೆ ಮಾಡಬೇಕಾಗಿರೋದು ಸಂಬಂಧಕ್ಕೆ ಹೇಗೆ ಪೆಟ್ಟು ಬೀಳುತ್ತೆ, ಇದರಿಂದ ಏನೆಲ್ಲ ಅನಾಹುತಗಳಾಗತ್ತೆ, ಇದನ್ನು ನಾವು ಮೊದಲು ತಲೆಯಲ್ಲಿಟ್ಕೊಂಡಿರಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಜೀವನ ಶೈಲಿಯಿಂದ ಹಲವಾರು ಹೆಣ್ಮಕ್ಳು ಒಂದೇ ಅವರಿಗೆ ತಲೆಯಲ್ಲಿ ನಾವು ಆರಾಮಾಗಿರಬೇಕು, ಅತ್ತೆ ಮಾವ ಇರಬಾರ್ದು, ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಇರಬಾರ್ದು, ಆಮೇಲೆ ಹೀಗೇ ಇರಬೇಕು ಮನೆಯಲ್ಲಿ, ಇದೇ ವಾತಾವರಣ ಇರಬೇಕು, ಹಾಗೆ ಹೇಳೋರು ಯಾರೂ ಇರಬಾರ್ದು. ಈ ಥರ ಹೆಣ್ಮಕ್ಳಿಗೆ ಒಂದು ತಲೆಯಲ್ಲಿ ಯೋಚನೆ ಬಂದುಬಿಟ್ಟಿದೆ ಸೊಸೆಯಂದ್ರಿಗೆ. ಆಮೇಲೆ ಮದುವೆ ಆಗೋ ಹೆಣ್ಮಕ್ಳಿಗೂ ಸಹ ಈ ಯೋಚನೆ ಇದೆ, ಅತ್ತೆ ಮಾವ ಇದ್ದರೆ ಹೆಣ್ಮಕ್ಳು ಮದುವೆ ಆಗನೇ ಆಗಲ್ಲ ಈಗ, ಆ ಥರ ಒಂದು ಬಂದುಬಿಟ್ಟಿದೆ. ಯಾಕೆ ಅಂದರೆ ಇದಕ್ಕೂ ಹಲವಾರು ಕಾರಣಗಳಿದೆ. ಅವರ ಮನೆಯಲ್ಲಿ ಏನೋ ಒಂದು ನಡೆದ ಅಹಿತಕರ ಘಟನೆಗಳು, ಅವರ ಅಕ್ಕ ತಂಗಿಗೆ ಅವರ ಅತ್ತೆ ಮನೆಯಲ್ಲಿ ಏನೋ ನಡೆದ ಅಹಿತಕರ ಘಟನೆಗಳು, ಆಮೇಲೆ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂತಹ ಒಂದು ಕಲಹಗಳು, ಹೀಗೆ ಅವರ ಜೀವನದಲ್ಲಿ ಏನೋ ಒಂದು ನಡೆದಿರುತ್ತೆ ಘಟನೆಗಳು. ಅದರಿಂದ ಆ ಥರದ ಒಂದು ನಿರ್ಧಾರಕ್ಕೆ ಈಗ ಹೆಣ್ಮಕ್ಳು ಬಂದಿದ್ದಾರೆ. ಆಮೇಲೆ ಅದಕ್ಕೋಸ್ಕರನೇ ಈ ಕೆಲವು ಅಂಶಗಳನ್ನು ಆದಷ್ಟು ಗಮನದಲ್ಲಿಟ್ಕೋಬೇಕು. ನಾವು ಮನೆಯಲ್ಲಿ ಅತ್ತೆ ಸೊಸೆ ಅದು ಏನೇ ಸಮಸ್ಯೆ ಬಂದರೂ ಸಹ ನಮ್ಮನ್ನು ನಾವು ಅಂದರೆ ನಮ್ಮ ಇಬ್ಬರೂ ಸಹ ಒಟ್ಟಿಗೆ ಇರಬೇಕು. ಆಮೇಲೆ ಮಾತಾಡ್ತಾ ಇರಬೇಕು. ಒಟ್ಟಿಗೆ ಇರಬೇಕು ಅಂದರೆ ಒಂದು ಮನೆಯಲ್ಲಿ ಇರೋದಂತಲ್ಲ, ಎಲ್ಲೇ ಇದ್ದರೂ ಸಹ ಆ ಕನೆಕ್ಟಿವಿಟಿ, ಆ ಸಂಬಂಧ ಅದನ್ನು ಬ್ರೇಕ್ ಮಾಡಬಾರ್ದು, ಮುರಿಬಾರ್ದು. ಅದು ಏನೇ ಇರಲಿ, ಎಂಥದೇ ಸಮಸ್ಯೆ ಇರಲಿ, ನೀವು ಎಷ್ಟು ಹೊಡೆದಾಡಿದ್ರೂ ಪರವಾಗಿಲ್ಲ, ಆದರೆ ನಿಮಗೆ ನಿಮ್ಮ ಅತ್ತೆಗೆ ಕೊಡಬೇಕಾದ ಗೌರವ ಸ್ಥಾನ ನೀವು ಕೊಡಬೇಕು. ನಿಮ್ಮ ಸೊಸೆಗೆ ಕೊಡುವ ಪ್ರೀತಿ ವಾತ್ಸಲ್ಯ, ಆಮೇಲೆ ನಿಮ್ಮ ಮೇಲಿರುವ ನಂಬಿಕೆಯನ್ನು ಅವರು ಉಳಿಸ್ಕೋಬೇಕು ಅಂದರೆ ನಿಮ್ಮ ಪ್ರೀತಿ, ಅತ್ತೆಯ ಪ್ರೀತಿ ಸದಾ ಸೊಸೆಗೆ ಇದ್ದೇ ಇರಬೇಕು. ಇವೆರಡರಲ್ಲಿ ಸಹ ನೀವು ಚೆನ್ನಾಗಿದ್ದರೆ ಅದು ಎಂಥದೇ ಕಲಹ ಬಂದರೂ ನೀವು ಬೇರೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಕುಟುಂಬದ ಒಂದು ಒಳಿತಿಗಾಗಿ ಅಂದರೆ ಸಮಾಧಾನವಾಗಿ ಸಂತೋಷವಾಗಿರಬೇಕು ಅಂದರೆ ಅತ್ತೆ ಸೊಸೆಯ ಪಾತ್ರ ನಿಜವಾಗ್ಲೂ ಬಹಳ ಮುಖ್ಯ ವಹಿಸುತ್ತೆ. ನೀವು ಎಲ್ಲೇ ಇರ್ರಿ, ಜೊತೆಗಿರ್ದಿದ್ರೂ ಪರವಾಗಿಲ್ಲ, ಎಷ್ಟೇ ದೂರದಲ್ಲಿದ್ದರೂ ಸಹ ಒಂದು ಕೆಲವು ಮಾತುಗಳಿಂದ ಎಷ್ಟೋ ಧೈರ್ಯ ಈಗಿನ ಹೆಣ್ಮಕ್ಳಿಗೆ ಬರುತ್ತೆ. ಆಮೇಲೆ ಹಲವಾರು ಅತ್ತೆ ಸ್ಥಾನದಲ್ಲಿರುವವರಿಗೆ ಹೌದು ನನ್ನ ಸೊಸೆ ಜೊತೆಗಿದ್ದಾರೆ ಅಂತ ಅವ್ರಿಗೂ ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಏಜ್ ಆಗ್ತಾ ಆಗ್ತಾ ಅಂದರೆ ಕೆಲವು ವರ್ಷಗಳಾದಮೇಲೆ ಒಂದು 60 ವರ್ಷ ದಾಟಿದ ಮೇಲೆ ಎಲ್ಲ ಅತ್ತೆಯಂದ್ರಿಗೂ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಸ್ಟಾರ್ಟ್ ಆಗಿರುತ್ತೆ. ಅದು ಏನು ಅಂದರೆ ನಮ್ಮ ಜೊತೆಗಿಲ್ಲ, ನನ್ನ ಮಾತು ಕೇಳ್ತಾ ಇಲ್ಲ, ಕೊನೆಗೆ ಏನೋ ಏನೋ ಹೇಗಿರ್ತಾರೋ ಏನೋ, ನನ್ನನ್ನು ಗೌರವ ಭಾವನೆಯಿಂದ ನೋಡ್ತಾರೋ ಇಲ್ವೋ, ಹೀಗೆ ಅವರಿಗೆ ಕೊನೆ ಆಗಿರುತ್ತೆ. ಕೊನೆಗೆ ಆಲೋಚನೆ ಮಾಡೋಕ್ಕೆ ಆ ಸ್ಟೇಜಲ್ಲಿ ಇರ್ತಾರೆ. ಸೊ ಆ ಒಂದು ಪರಿಸ್ಥಿತಿಯನ್ನು ನಾವು ಯಾರೂ ಕೊಡಬಾರ್ದು. ಆಮೇಲೆ ವಯಸ್ಸಾದವರಿಗೆ ಆದಷ್ಟು ನಾವು ಅವ್ರು ಏನು ಹೇಳ್ತಾರೋ ಮೊದಲು ಕೇಳಿಸ್ಕೋಬೇಕು. ಆಮೇಲೆ ಎಲ್ಲರ ವೈಯಕ್ತಿಕ ವಿಷಯಗಳು, ಎಲ್ಲರ ಒಂದು ಯೋಚನಾ ಶಕ್ತಿ ಅವರಿಗೆ ಅವರಿಗೆ ಬಿಟ್ಟಿರೋದು. ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅದರ ಚರ್ಚೆ ಅಲ್ಲ.
ಇಲ್ಲಿ ಸಂಬಂಧದ ಒಂದು ಪ್ರಾಮುಖ್ಯತೆ ಬಗ್ಗೆ ತಿಳಿಸಬೇಕು ಕೆಲವು ಮುಖ್ಯ ಅಂಶಗಳನ್ನು ಅಂತ ನಾನು ಆಲೋಚನೆ ಮಾಡಿದ್ದೆ. ಈ ಆಲೋಚನೆ ಯಾಕೆ ಬಂತು ಅಂತ ನೀವು ಕೇಳ್ಬೋದು. ಹಲವಾರು ಹೆಣ್ಮಕ್ಳು ಸೊಸೆಯ ಒಂದು ಸ್ಥಾನದಲ್ಲಿರುವವರು ಕಾಲ್ ಮಾಡಿದಾಗ ಅವರು ಒಂದೇ ಹೇಳೋದು, ನಾನು ಎಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ ಚೆನ್ನಾಗಿರೋಕ್ಕೆ, ಆಮೇಲೆ ಅಡುಗೆ ಮಾಡೋಕ್ಕೆ, ಯಾಕೋ ಆ ಥರ ಬರ್ತಾಯಿಲ್ಲ, ನಮ್ಮತ್ತೆ ಬೈತಾನೆ ಇರ್ತಾರೆ ಅದು. ಆಮೇಲೆ ಈ ನಕಾರಾತ್ಮಕ ಒಂದು ಕೇಳಿದಾಗ ಹೌದು ಅಂತ ಬೇಜಾರಾಗತ್ತೆ. ಏನೇ ಒಂದು ಅಡುಗೆದಿರ್ಬೋದು, ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಆಮೇಲೆ ಮಾತನಾಡುವ ಶೈಲಿ ಇರ್ಬೋದು. ಮನೆಯಲ್ಲಿ ಸೊಸೆಗೆ ಇವಾಗ ಡೈರೆಕ್ಟಾಗಿ ನೀವು ಹೇಳಿದಾಗ, ಅಂದರೆ ಇದು ಹೀಗಲ್ಲ, ಹೀಗೆ ಮಾಡು, ಇನ್ನೂ ಚೆನ್ನಾಗಿ ಬರುತ್ತೆ, ನೀನು ಚೆನ್ನಾಗಿ ಮಾಡ್ತಾ ಇದೀಯಾ, ಈ ಥರ ಹೇಳಿದ್ರೆ ನಿಜವಾಗ್ಲೂ ಸೊಸೆ ಅಂದರು ನಿಜವಾಗ್ಲೂ ಕಲ್ಕೋತಾರೆ. ನೀವಿವಾಗ ಯಾವುದೋ ಒಂದು ಅಡುಗೆ ಮಾಡಿರ್ತಾರೆ ಅವರು, ಇದು ತುಂಬ ಚೆನ್ನಾಗಾಗಿದೆ, ಇದಕ್ಕೆ ಇನ್ನೊಂಚೂರು ಈ ಪದಾರ್ಥ ಸೇರಿಸಿದಾಗ ತುಂಬ ಚೆನ್ನಾಗಾಗತ್ತೆ, ನೀನೊಂದು ಸರಿ ಟ್ರೈ ಮಾಡಿ ನೋಡು ಅಂತ ನೀವು ಅವ್ರಿಗೆ ಒಂಥರ ಹುರಿದುಂಬಿಸಿ ಹೇಳಿದಾಗ ಸೊಸೆಗೂ ಸಹ ಖುಷಿ ಆಗುತ್ತೆ. ಹೌದು, ನಾನು ಅಷ್ಟು ಚೆನ್ನಾಗಿ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅವ್ರಿಗೂ ಖುಷಿ ಆಗುತ್ತೆ. ನಾವು ಯಾವುದೇ ವಿಷಯವನ್ನು ಅತ್ತೆ ಸ್ಥಾನದಲ್ಲಿರುವವರು ಸೊಸೆಗೆ ಹೇಳಬೇಕಾದ್ರೆ ನಕಾರಾತ್ಮಕವಾಗಿ ಹೇಳಿದ್ರೆ ಅದು ರಿಜಿಸ್ಟರ್ ಆಗುತ್ತೆ ಅವ್ರ ತಲೆಯಲ್ಲಿ. ಇವರು ನೆಗೆಟಿವ್ ಆಗಿ ಹೇಳಿದ್ದಾರೆ, ನೆಗೆಟಿವೇ ಅವರು ಸ್ಟಾರ್ಟ್ ಮಾಡೋದು. ಸೊ ನೀವು ಪಾಸಿಟಿವ್ ಆಗಿ ಹೇಳಿದ್ರೆ ಅದನ್ನೇ ಇಟ್ಕೊಂಡಿರ್ತಾರೆ ಮನಸ್ಸಲ್ಲಿ, ಹೌದು ಅತ್ತೆ ಹೇಳಿದ್ದಾರೆ ಚೆನ್ನಾಗಾಗಿದೆ ಅಂತ, ನಾನು ಇನ್ನೂ ಚೆನ್ನಾಗಿ ಮಾಡಬೇಕು, ನಾನು ಇನ್ನೂ ಇದರಲ್ಲಿ ಇಂಪ್ರೂವ್ ಆಗಬೇಕು ಅಂತ ಅವರು ನಿಜವಾಗ್ಲೂ ಸತತ ಪ್ರಯತ್ನವನ್ನು ಅದರಲ್ಲಿ ಮಾಡ್ತಾರೆ. ಆ ಸೊಸೆ ನೀವು ಒಂದು ಎರಡು ಮಾತು ಪಾಸಿಟಿವ್ ಆಗಿ ಹೇಳಿದಾಗ ಅವರು ಜೀವನ ಪೂರ್ತಿ ಅದನ್ನು ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ. ಸೊ ಇದು ಒಂದು ಅಂಶ. ಮುಖ್ಯವಾಗಿ ನಾವು ಏನೇ ಒಂದು ಕಮ್ಯುನಿಕೇಷನ್ ಮಾಡಬೇಕಾದ್ರೆ ಸೊಸೆ ಜೊತೆಗೆ ನೆಗೆಟಿವ್ ಆಗಿ ಮಾಡಬಾರ್ದು, ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಇದರಿಂದ ನಿಜವಾಗ್ಲೂ ಔಟ್ಪುಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೀವು ನೆಗೆಟಿವ್ ಆಗಿ ಹೇಳಿದಾಗ ನೆಗೆಟಿವ್ ಬೇಗ ರಿಜಿಸ್ಟರ್ ಆಗಿಬಿಡುತ್ತೆ. ಸೊ ಪಾಸಿಟಿವ್ ಆಗಿ ನೀವು ಹೇಳೋದನ್ನು ಸ್ಟಾರ್ಟ್ ಮಾಡಿ, ನೀವು ಒಂದು ಸರಿ ನೋಡಿ. ನಾನು ಅತ್ತೆಂದ್ರ ಜೊತೆಗೆ ಅಂದರೆ ನನಗೆ ಕಾಲ್ಸ್ ಮಾಡಿದಾಗ ಅತ್ತೆಂದ್ರ ಸ್ಥಾನದಲ್ಲಿರುವವರು ಅವರು ಒಂದೇ ಅವರ ಒಂದು ಏನು ಸಮಸ್ಯೆ ಅಂದರೆ, ನಾನು ಇಷ್ಟು ಎಲ್ಲ ವಯಸ್ಸಾಗಿದೆ, ನನಗೆ ಗೌರವನೇ ಕೊಡಲ್ಲ, ಆಮೇಲೆ ನನ್ನ ಮಾತು ಒಂದೊಂದು ಸರಿ ಮೀರಿಬಿಡ್ತಾರೆ, ಆಮೇಲೆ ಹಲವಾರು ವಿಷಯಗಳು ಈ ಥರದ್ದು ಹೇಳ್ತಾ ಇರ್ತಾರೆ. ಸೊ ಇದು ಈಗಿನ ಒಂದು ಜೀವನ ಶೈಲಿಯಲ್ಲಿ ಮತ್ತು ಆಧುನಿಕ ಯುಗದಲ್ಲಿ ನಿಜವಾಗ್ಲೂ ಇದೆ, ಇದರಲ್ಲಿ ಇಲ್ಲ ಅಂತ ಹೇಳಂಗಿಲ್ಲ. ತುಂಬ ಹೆಣ್ಮಕ್ಳು ಮಾತಾಡ್ತಾರೆ, ಯಾಕೆ ಅಂದರೆ ಅವರವರ ಪರಿಸ್ಥಿತಿ ಮನೆಯಲ್ಲಿ ಹಾಗಿರುತ್ತೆ, ಅವರವರು ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಅದು ಅವರ ವೈಯಕ್ತಿಕ ವಿಚಾರ.
ಆದರೆ ಸೊಸೆಂದ್ರಿಗೆ ಎಲ್ಲರಿಗೂ ಒಂದು ನಾನು ಏನು ಸಜೆಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಏನೇ ವಿಷಯ ಇರ್ಬೋದು, ಮನೆ ಹೊರಗಡೆ ಹೇಳೋಕ್ಕಿಂತ ಮುಂಚೆ ಡೈರೆಕ್ಟಾಗಿ ನಿಮ್ಮ ಅತ್ತೆಗೆ ಫಸ್ಟ್ ಹೇಳಬೇಕಾಗತ್ತೆ. ಅದು ಏನೇ ಇರಬಹುದು, ನೀವು ಕಲಹ ಮಾಡಿಕೊಂಡೇ ಇಬ್ಬರು ಮಾತಾಡಬೇಕು ಅಂತ ಏನೂ ಇಲ್ಲ, ಪ್ರೀತಿಯಿಂದ ಸಮಾಧಾನವಾಗಿ ಹೇಳ್ಬಹುದು. ಆಮೇಲೆ ಎಲ್ಲ ವಿಷಯಗಳು ಆ್ಯಕ್ಸೆಪ್ಟೆನ್ಸ್ ಇರುತ್ತೆ ಅಂತ ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ತಪ್ಪಾಗುತ್ತೆ. ಕೆಲವು ವಿಷಯಗಳು ನಾವು ಮನೆಯಲ್ಲಿ ಹೇಳಿದಾಗ ಅದಕ್ಕೆ ವಿರೋಧ ವ್ಯಕ್ತವಾಗುತ್ತೆ. ಅದು ಏನೇ ಇರ್ಬೋದು, ನಿಮ್ಮ ಲೈಫ್ ಸ್ಟೈಲ್ ಇರ್ಬೋದು, ವರ್ಕ್ ಇರ್ಬೋದು, ಆಮೇಲೆ ಅಡುಗೆ ಬಗ್ಗೆ ಇರ್ಬೋದು, ಆಮೇಲೆ ಮಕ್ಕಳ ಬಗ್ಗೆ ಇರ್ಬೋದು, ಆಮೇಲೆ ಯಾವುದಾದ್ರೂ ಆರ್ಥಿಕ ಪರಿಸ್ಥಿತಿ ಅದ್ರ ಬಗ್ಗೆ ಇರ್ಬೋದು, ಏನೇ ಯಾವುದೇ ವಿಷಯ ಇರಬಹುದು, ನಾವು ಹೇಳಿದಾಗ ಅದರಿಂದ ನಮಗೆ ಪಾಸಿಟಿವ್ ರೆಸ್ಪಾನ್ಸೇ ಬರುತ್ತೆ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ. ಕೆಲವೊಂದು ಸರಿ ಅತ್ತೆಯಿಂದ ನೆಗೆಟಿವ್ ರೆಸ್ಪಾನ್ಸ್ ತುಂಬ ಸರಿ ಬರುತ್ತೆ, ಬಟ್ it's okay. ಅದು ಪ್ರಾಮುಖ್ಯತೆ ಅಲ್ಲ ನಮ್ಮ ಲೈಫಲ್ಲಿ. ಎಲ್ಲರ ಲೈಫಲ್ಲೂ ಒಂದು ಮುಖ್ಯವಾದ ಅಂಶವನ್ನು ಏನು ತಲೆಯಲ್ಲಿ ಇಟ್ಕೊಂಡಿರಬೇಕು ಅಂದರೆ, ಏನೇ ಸಮಸ್ಯೆಗಳು ಆದರೂ ಕಲಹಗಳಾದರೂ ಸಂಬಂಧಕ್ಕೆ ಒಂದು ಪ್ರಾಮುಖ್ಯತೆ ಕೊಡಬೇಕು, ಆಮೇಲೆ ಗೌರವ ಕೊಡಬೇಕು. ಏನೇ ಒಂದು ವಿಷಯ ಅತ್ತೆ ಹೇಳ್ತಾ ಇದ್ದಾರೆ ಅಂದಾಗ ಸೊಸೆ ನಿಜವಾಗ್ಲೂ ಕೇಳಬೇಕಾಗತ್ತೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಮೊದಲು. ಅದು ನಿಮಗೆ ಇಷ್ಟ ಇರಬಹುದು, ಇಷ್ಟ ಇರದೇ ಇರಬಹುದು, ಅದು ಸೆಕೆಂಡರಿ. ಆದರೆ ಫಸ್ಟ್ ಅವ್ರು ಏನು ಹೇಳ್ತಿದ್ದಾರೋ ಅದನ್ನು ನೀವು ಕೇಳಿಸ್ಕೋಬೇಕಾಗತ್ತೆ. ನಿಮಗಿಷ್ಟ ಇಲ್ಲ ಅಂದಾಗ ವಿನಯಪೂರ್ವಕವಾಗಿ ಇಲ್ಲ ಅಂತ ಹೇಳ್ಬೋದು, ಆಮೇಲೆ ಇದ್ದರೆ ಹ್ಞೂ ಅಂತ ಹೇಳ್ಬೋದು. ಆದರೆ ಕಲಹಕ್ಕೆ ದಾರಿ ಮಾಡಿಕೊಡ್ಬೇಡಿ. ನಿಮ್ಮ ಏನೇ ವಿಷಯ ಇರಬಹುದು, ಇಬ್ಬರೂ ಸಹ ಪ್ರೀತಿಯಿಂದ ಸಮಾಧಾನದಿಂದ ಇದ್ದರೆ ಅದು ಕುಟುಂಬದ ಒಂದು ಮಾನಸಿಕ ನೆಮ್ಮದಿಯನ್ನು ಜಾಸ್ತಿ ಮಾಡುತ್ತೆ. ಅದು ಮಕ್ಕಳ ಮೇಲೂ ಸಹ ಪ್ರಭಾವ ಬೀರುತ್ತೆ. ನಮ್ಮ ದೇಶದಲ್ಲಿ ಮಕ್ಕಳು ಎಲ್ಲ ವಿಷಯಗಳನ್ನು ಕಲಿಯೋದು ಯಾವುದರಿಂದ ಅಂತ ಹೇಳಿದರೆ, ಮೊದಲು ಮನೆಯಲ್ಲಿರುವ ಹಿರಿಯರನ್ನು ನೋಡಿ ಕಲಿಯುತ್ತೆ. ಮೊದಲು ಹಿರಿಯರನ್ನು ನೋಡಿ ಕಲಿಯುತ್ತೆ, ಆಮೇಲೆ ತಂದೆ ತಾಯಿಗಳು, ಮನೆಯಲ್ಲಿರುವ ವಾತಾವರಣ, ಇವೆಲ್ಲನೂ ಸಹ ಮನೆಯಲ್ಲಿರುವ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ, ಅವರ ಜೀವನ ಶೈಲಿಯ ಮೇಲೆ ಪ್ರಭಾವ ಬೀರುತ್ತೆ. ನಾವು ನಮ್ಮಿಬ್ಬರು ಅಂದರೆ ಒಂದು ಅತ್ತೆ ಆಮೇಲೆ ಸೊಸೆಯ ಸ್ಥಾನದಲ್ಲಿ ಯಾರ್ಯಾರಿದ್ದೀವೋ ಅವರೆಲ್ಲನೂ ಸಹ ಏನೇ ಕಲಹಗಳು ಬಂದರೂ ಸಹ ಮೊದಲು ನಾವೇ ಕುತ್ಕೊಂಡು ಚರ್ಚೆ ಮಾಡಿ ಅದನ್ನು ಬಗೆಹರಿಸ್ಕೋಬೇಕು. ನಾನು ನಿಮಗೊಂದು ಉದಾಹರಣೆ ಹೇಳ್ತೀನಿ, ಯಾಕೆ ಹೊರಗಡೆ ಹೇಳಬಾರ್ದು ಅಂತ. ನಾವು ಒಂದು ವಿಷಯ ಏನೋ ಹೇಳಿರ್ತೀವಿ, ಅವರು ಬೇರೆಯವ್ರಿಗೆ ಇನ್ನೊಂದು ವಿಷಯ ಹೇಳ್ತಾರೆ ಅದ್ರ ಜೊತೆಗೆ ಸೇರಿಸಿ, ಇಲ್ಲ ಅವ್ರಿಗೇನು ಅನಿಸಿರುತ್ತೋ ಅದನ್ನು ಹೇಳ್ತಾರೆ, ಅವರು ಹೋಗಿ ಇನ್ನೊಬ್ಬರ ಹತ್ರ ಏನೋ ಇನ್ನೊಂದು ವಿಷಯ ಸೇರಿಸಿ ಹೇಳ್ತಾರೆ. ಒಂದು ವಿಷಯ 10 ವಿಷಯ ಆಗೋ ಚಾನ್ಸಸ್ ಇರುತ್ತೆ.
ನೀವು ನಿಮ್ಮ ಸೊಸೆಯ ಬಗ್ಗೆ ಹೊರಗಡೆ ಹೇಳಿದಾಗ, ನೀವು ನಿಮ್ಮ ಅತ್ತೆಯ ಬಗ್ಗೆ ಹೊರಗಡೆ ಹೇಳಿದಾಗ, ಹೊರಗಡೆ ಅಂದರೆ ನಿಮ್ಮ ಅತ್ತೆಯನ್ನು ಬಿಟ್ಟು ಹೊರಗಡೆ, ನಿಮ್ಮ ಸೊಸೆಯನ್ನು ಬಿಟ್ಟು ಹೊರಗಡೆ ಸದಸ್ಯರಿಗೆ ಹೇಳಿದಾಗ, ನೀವೆಲ್ಲರೂ ತುಂಬ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿರ್ತೀರ, ಒಂದು ವ್ಯಕ್ತಿ ಏನೋ ಹೇಳಿರ್ತಾರೆ, ಅ ಅಂತ ಹೇಳಿರ್ತಾರೆ ಅಂದ್ಕೊಳ್ಳಿ, ಆ ಕಡೆ ವ್ಯಕ್ತಿಗೆ ಹೋಗಿ ಮುಟ್ಟೋದ್ರೊಳಗೆ ಅದು ಬ ಆಗಿರುತ್ತೆ. ಆ ಥರ ಫುಲ್ ಒಂದು ಅಕ್ಷರದಿಂದ ಅಕ್ಷರಕ್ಕೆ ಚೇಂಜ್ ಆಗ್ಬೋದು, ವಿಷಯ ಒಂದರಿಂದ ಬೇರೆ ವಿಷಯ ಹೋಗಿ ತಲುಪಬಹುದು ಬೇರೆಯವರಿಗೆ. ಅದರಿಂದ ಯಾವುದೇ ಒಂದು ಮನಸ್ಥಿತಿ ಇದ್ದರೂ ಸಹ ಪರವಾಗಿಲ್ಲ, ಮನೆಯಲ್ಲಿ ಅತ್ತೆಯ ಸ್ಥಾನವನ್ನು ನಿಜವಾಗ್ಲೂ ಗೌರವಪೂರ್ಣವಾಗಿ ನೋಡಬೇಕಾಗತ್ತೆ. ಆಮೇಲೆ ಅತ್ತೆಯ ಸ್ಥಾನದಲ್ಲಿರುವವರು ಸೊಸೆಯ ಸ್ಥಾನವನ್ನು ಪ್ರೀತಿಪೂರ್ವಕವಾಗಿ ಮತ್ತು ನಿಮ್ಮ ಒಂದು ಏನು ಆತ್ಮವಿಶ್ವಾಸ ಅವರಲ್ಲೂ ತುಂಬಬೇಕು, ಆಮೇಲೆ ಅವರನ್ನು ಸಹ ಇಂಪ್ರೂವ್ ಮಾಡಬೇಕು ಅನ್ನುವ ಒಂದು ನಿಮಗೆ ಖುಷಿಯ ಒಂದು ಧೈರ್ಯ ಇದ್ದರೆ ಅವರೂ ಸಹ ಸೊಸೆ ಅತ್ತೆ ಇಬ್ಬರೂ ಸಹ ಚೆನ್ನಾಗಿರೋಕ್ಕೆ ನಿಜವಾಗ್ಲೂ ಆಗುತ್ತೆ. ಈಗಿನ ಪರಿಸ್ಥಿತಿಯಲ್ಲಿ ಈ ವಿಷಯ ತುಂಬ ಪ್ರಸ್ತುತ ಅಂತ ನನಗನ್ನಿಸ್ತು. ತುಂಬ ಹೆಣ್ಮಕ್ಳು ಮಾನಸಿಕವಾಗಿ ನೊಂದ್ಕೊಳ್ತಾ ಇರ್ತಾರೆ. ಆಮೇಲೆ ಸೊಸೆಯ ಬರೀ ಸ್ಥಾನದಲ್ಲಿರುವವರು ಅಷ್ಟೇ ಅಲ್ಲ, ಅತ್ತೆಯ ಸ್ಥಾನದಲ್ಲಿರುವವರು ಸಹ ತುಂಬ ಅಂದರೆ ಹೆಂಗಸರು ಬೇಜಾರಲ್ಲಿರ್ತಾರೆ, ತಮ್ಮ ಮನಸ್ಸಿನಲ್ಲಿ ಹಲವಾರು ವಿಷಯಗಳನ್ನು ತುಂಬಿಕೊಂಡಿರ್ತಾರೆ. ಇದರಿಂದ ನಮಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಸಮಸ್ಯೆಗಳು ನಿಜವಾಗ್ಲೂ ಬರುತ್ತೆ. ಒಂದು ಕುಟುಂಬದಲ್ಲಿನ ಆರೋಗ್ಯ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಸೊ ಏನೇ ಕಲಹ ಇರ್ಬೋದು, ಅದಕ್ಕೆ ಅದನ್ನು ಯೋಚನೆ ಮಾಡಿ ಆಮೇಲೆ ಮಾತಾಡಿ ಇಬ್ಬರೂ ಸಹ ಅತ್ತೆ ಸೊಸೆ ಯಾವುದೇ ಒಂದು ಅವರ ಸಂಬಂಧಕ್ಕೆ ಧಕ್ಕೆ ಬಾರದಂತೆ ಅವರ ಒಂದು ಆ ಒಂದು ಸಂಬಂಧಕ್ಕೆ ಗೌರವ ಮತ್ತು ಪ್ರೀತಿ ಎರಡನ್ನೂ ಅದಕ್ಕೆ ಕೊಡಬೇಕಾಗತ್ತೆ. ಇಬ್ಬರು ಚೆನ್ನಾಗಿದ್ದರೆ ಅದರ ಒಂದು ಔಟ್ಪುಟ್, ಅದರ ಒಂದು ರಿಸಲ್ಟ್ಸ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೇ ಸಮಸ್ಯೆಗಳಿದ್ದರೂ, ವೈಯಕ್ತಿಕ ಸಮಸ್ಯೆಗಳು ತುಂಬ ಇರುತ್ತೆ, ಹಲವಾರು ಇರುತ್ತೆ, ಈ ಥರದ್ದೇ ಅಂತ ಹೇಳೋಕ್ಕಾಗಲ್ಲ. ಆದರೆ ಅದನ್ನು ಮೀರಿ ನಾವು ಅತ್ತೆ ಸೊಸೆ ಈ ಸಂಬಂಧಕ್ಕೆ ಒಂದು ಒಳ್ಳೆಯ ಒಂದು ಗೌರವ ಕೊಡಬೇಕು. ಎಲ್ಲೇ ಇದ್ದರೂ ಸಹ ಕನೆಕ್ಟಿವಿಟಿ ಯಾವಾಗಲೂ ಸಹ ತಪ್ಪಾಗಬಾರ್ದು, ಬಿಡಬಾರ್ದು ಕನೆಕ್ಟಿವಿಟಿ ಹೇಳೋದಕ್ಕೆ ನಾನು ಈ ವಿಡಿಯೋ ಮಾಡಿರೋದು. ಆದಷ್ಟು ಎಲ್ಲರಿಗೂ Share ಮಾಡಿ. ಆಮೇಲೆ ನಿಮ್ಮ ಏನೇ ಕಮೆಂಟ್ಗಳು ನನಗೆ ತಿಳಿಸ್ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.